ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ನಮ್ಮ ಮಾರ್ಕೆಟ್ ಈಗ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿದೆ ಅಂತ. ಇವತ್ತು ಕೂಡ ಹೊಸ ಆಲ್ ಟೈಮ್ ಹೈಯನ್ನ ಮಾರ್ಕೆಟ್ ಅಚೀವ್ ಮಾಡಿದೆ. ಹೀಗಿರುವಾಗ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಈ ಲೆವೆಲ್ ಇಂದ ಕೂಡ ಮುಂದಿನ 4ರಿಂದ 5 ತಿಂಗಳಲ್ಲಿ ಭರ್ಜರಿ ರ್ಯಾಲಿಯನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಈವನ್ ಆಲ್ ಟೈಮ್ ಹೈಯಲ್ಲಿದ್ರು ಕೂಡ ಇಲ್ಲಿಂದ ಇನ್ನು 5% ಆಗ್ಬೋದು, 10% ಆಗ್ಬೋದು, 15 ಆಗ್ಬೋದು, 20% ಕೂಡ ಆಗ್ಬೋದು. ಅಷ್ಟು ಒಳ್ಳೆ ಪ್ರಮಾಣದ ರ್ಯಾಲಿ ಬರ್ಬೋದು ಅನ್ನೋದನ್ನ ಹಿಸ್ಟ್ರಿ ಹೇಳ್ತಾ ಇದೆ. ಅದು ಹೇಗೆ, ಯಾವ ಆಧಾರದಲ್ಲಿ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಜೊತೆಗೆ ಯಾಕೆ ಈ ರೀತಿಯ ರ್ಯಾಲಿ ಬರ್ಬೋದು ಎಲ್ಲನೂ ಕೂಡ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ನೋಡಬಹುದು, 52 ವೀಕ್ ಹೈ 72,119, ಇವತ್ತಿನ ಹೈ ಅನ್ನ ನೋಡಬಹುದು 72,119. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ 213 ಪಾಯಿಂಟ್ಸ್ ಅಪ್ ಆಗಿದೆ. ಸೊ ಇಲ್ಲಿನ 52 ವೀಕ್ ಹೈ ಅನ್ನ ನೋಡಬಹುದು 21,675, ಇವತ್ತಿನ 21,675. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಎಕ್ಸಾಕ್ಟ್ ಪೀಕ್ ಅಲ್ಲಿ ಇದೆ ಮಾರ್ಕೆಟ್. ಸೊ ಸ್ಟಿಲ್ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರುವ ಸಂಭವನೀಯತೆ ಇದೆ. ಅದು ಯಾಕೆ, ಹಿಸ್ಟ್ರಿ ಏನ್ ಹೇಳುತ್ತೆ ಎಲ್ಲಾನು ಕೂಡ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಈ ಸಂಭವನೀಯತೆ ಸಾಧ್ಯ ಇರೋದು ಈ ಕಾರಣಕ್ಕೆ. ಈ ಕಾರಣ ಯಾವುದು ಅಂತ ಗೊತ್ತಿದೆ, ಮುಂದಿನ ಏಪ್ರಿಲ್ ಮೇನಲ್ಲಿ ನಡೆಯುವಂತ ಜನರಲ್ ಎಲೆಕ್ಷನ್ಸ್. ಈ ಜನರಲ್ ಎಲೆಕ್ಷನ್ಸ್ಗೆ ಸಂಬಂಧಪಟ್ಟಂತೆ ಹಿಂದಿನ 6 ತಿಂಗಳ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಲೇಖನವನ್ನ ದಲಾಲ್ ಸ್ಟ್ರೀಟ್ ಇನ್ವೆಸ್ಟ್ಮೆಂಟ್ ಜರ್ನಲ್ ಅಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಸೊ ಅದರ ಕವರ್ ಸ್ಟೋರಿನಲ್ಲಿ ನೋಡಬಹುದು ಹೆಡ್ಲೈನ್ ಅನ್ನ, election impact on markets. So ಈ ಕವರ್ ಸ್ಟೋರಿನಲ್ಲಿ ಕವರ್ ಮಾಡಿರುವಂತ ಇಂಟ್ರೆಸ್ಟಿಂಗ್ ಹೈಲೈಟ್ಸ್ ಅನ್ನ ನಾವು ಈ ವಿಡಿಯೋದಲ್ಲಿ ಅವಲೋಕನ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಬನ್ನಿ ಆ ಆರ್ಟಿಕಲ್ಗೆ ಹೋಗೋಣ. ನೋಡಬಹುದು, election impact on markets, general election 2024 headline. ಇದರಲ್ಲಿ ಸಾಕಷ್ಟು ವಿಚಾರಗಳನ್ನು ಅವರು ಕವರ್ ಮಾಡಿದ್ದಾರೆ. ನಾವು ಡೀಪ್ ಆಗಿ ಹೋಗೋದೇನ್ ಬೇಡ, ಜಸ್ಟ್ ಹೈಲೈಟ್ಸ್ ಅನ್ನ ನೋಡಿ ಸಮರೈಸ್ಡ್ ಫಾರ್ಮ್ ಅಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಒಂದು ಚಾರ್ಟ್ ಇದೆ, ನೀವು ಇಲ್ಲಿ ನೋಡಬಹುದು. ಇಲ್ಲಿ 11 ಜನರಲ್ ಎಲೆಕ್ಷನ್ಸ್ ಅನ್ನು ತಗೊಂಡಿದ್ದಾರೆ ಈ ಡೇಟಾ ಅನಾಲಿಸಿಸ್ ಮಾಡ್ಲಿಕ್ಕೆ. ಅಂದ್ರೆ ಈ 11 ಎಲೆಕ್ಷನ್ ಗಳ ಹಿಂದಿನ 6 ತಿಂಗಳ ಪರ್ಫಾರ್ಮೆನ್ಸ್, ಹಾಗೆ ಮುಂದುವರೆದು ಎಲೆಕ್ಷನ್ ತಿಂಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅದನ್ನು ಕೂಡ ಕವರ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ಮುಂದುವರೆದು ತಿಳ್ಕೊಳ್ಳೋಣ. ಈಗ ಈ 11 ಎಲೆಕ್ಷನ್ ಗಳ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇದು 1980s ಇಂದ ಕೂಡ ಇದೆ. ಹಾಗೆ ಇದು only Lok Sabha elections, state elections ಅಲ್ಲ. ನೀವು 11 ಎಲೆಕ್ಷನ್ಸ್ ಅನ್ನ ನೋಡಿದ್ರೆ ಹಿಂದಿನ 6 ತಿಂಗಳ ಪರ್ಫಾರ್ಮೆನ್ಸ್ ಅನ್ನ ನೀವಿಲ್ಲಿ ನೋಡಬಹುದು. ಮೇಲ್ಗಡೆ ಇರೋದು ಪಾಸಿಟಿವ್ ಪರ್ಫಾರ್ಮೆನ್ಸ್, ಕೆಳಗಡೆ ಇರೋದು ನೆಗೆಟಿವ್ ಪರ್ಫಾರ್ಮೆನ್ಸ್. ಇಲ್ಲಿ out of 11 times 2 times ಮಾತ್ರ ನೆಗೆಟಿವ್ ಇದೆ. ಅದರಲ್ಲೂ 1980s ಅಲ್ಲಿ ಜಸ್ಟ್ 0.1% ಮಾತ್ರ ಡೌನ್ ಆಗಿದೆ. ಹಾಗೆ 98 ಅಲ್ಲಿ 6% ಡೌನ್ ಆಗಿದೆ. ಆ ಎರಡು ಇನ್ಸ್ಟೆನ್ಸಸ್ ಅನ್ನ ಬಿಟ್ರೆ ಇನ್ನ 9 ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 11ರಲ್ಲಿ 2 ಸಲ ಮಾತ್ರ ನೆಗೆಟಿವ್, ಅದರಲ್ಲೂ ಒಂದ್ಸಲ ಫ್ಲಾಟ್ ಇದೆ, ಒಂದ್ಸಲ ಮಾತ್ರ 6% ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡಬಹುದು, 1984 ಅಲ್ಲಿ 15%, 89 ಅಲ್ಲಿ 10%, 91 ಅಲ್ಲಿ 18%, 96 ಅಲ್ಲಿ 10%, 99 ಅಲ್ಲಿ 30%, 2004 ಅಲ್ಲಿ 14%, 2009 ಅಲ್ಲಿ 24%, 14ರಲ್ಲಿ 5%, 19ರಲ್ಲಿ 10%. ಇದು ಎಲ್ಲಾನು ಇನ್ಕ್ಲೂಡ್ ಮಾಡಿದಾಗ ಬರುವಂತ ಮೀಡಿಯನ್ ಪರ್ಫಾರ್ಮೆನ್ಸ್ 7%. ಕೆಲವು ಕಡೆ ಜಾಸ್ತಿ ಆಗಿದೆ, ಕೆಲವು ಕಡೆ ಕಡಿಮೆ ಆಗಿದೆ, ಕೆಲವು ಕಡೆ ಮೈನಸ್ ಆಗಿದೆ. ಸೊ ಎಲ್ಲಾನು ಒಟ್ಟುಗೂಡಿಸಿ ತಗೊಂಡಾಗ on an average 7% positive performance ಬರ್ತಾ ಇದೆ. ಇದನ್ನ ನೋಡಿದಾಗ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಯಾವ ರೀತಿ ಕಂಡು ಬಂದಿದೆ ಅಂತ. ಹಾಗೆ ಈಗಾಗಲೇ ನಮ್ಮ ಮಾರ್ಕೆಟ್ ಅಲ್ಲಿ ಇದರ ಟ್ರೈಲರ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ನಾವು ನಿಫ್ಟಿಯ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ 9%. ಇದು ಇನ್ನು ಎಷ್ಟು ಪಾಸಿಟಿವ್ ಆಗುತ್ತೋ ಅಥವಾ ನೆಗೆಟಿವ್ ಆಗುತ್ತೋ ಗೊತ್ತಿಲ್ಲ. So as of now clear indication ಅಂತೂ ತೋರಿಸ್ತಾ ಇದೆ ಮಾರ್ಕೆಟ್ ಅಂತ ಹೇಳ್ಬೋದು. ಸೊ ಇದು ಪ್ರೀ ಎಲೆಕ್ಷನ್ ಪರ್ಫಾರ್ಮೆನ್ಸ್ ಆಯ್ತು. ಅಂದ್ರೆ ಹಿಂದಿನ 6 ತಿಂಗಳು ಎಲೆಕ್ಷನ್ ಮಂತ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೀವು ಇಲ್ಲಿ ನೋಡಬಹುದು. ಇದು ಸೇಮ್ ಅಗೇನ್ 11 ಎಲೆಕ್ಷನ್ ಗಳ ಡೇಟಾ ಇದು. 11ರಲ್ಲಿ 4 ಬಾರಿ ಮಾತ್ರ ಎಲೆಕ್ಷನ್ ನಡೆಯುವಾಗ ಅದೇ ತಿಂಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 2004ರಲ್ಲಿ ನೋಡಬಹುದು 16% ಡೌನ್ ಇದೆ, 99ರಲ್ಲಿ 7%, 96ರಲ್ಲಿ 3%, 91ರಲ್ಲೂ ಕೂಡ 3% ಡೌನ್ ಫಾಲ್ ಇದೆ. ಇನ್ನು ಉಳಿದಂತೆ 7 ಸಲ ಎಲೆಕ್ಷನ್ ಮಂತ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೀಡಿಯನ್ ಇಲ್ಲೂ ಕೂಡ 7% ಇದೆ. ಹಾಗೆ ಎಲೆಕ್ಷನ್ ಆದ ನಂತರ ಒಂದು ವರ್ಷ ಯಾವ ರೀತಿಯ ಪರ್ಫಾರ್ಮೆನ್ಸ್ ಇದೆ ಅನ್ನೋದನ್ನ ನೀವು ಇಲ್ಲಿ ನೋಡಬಹುದು. ಎಲೆಕ್ಷನ್ ನಂತರ ಅಗೇನ್ 11 ಎಲೆಕ್ಷನ್ ನಂತರ 3 ಸಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವನ್ ಇತ್ತೀಚಿನ ಎಕ್ಸಾಂಪಲ್ 2019ರಲ್ಲೂ ಕೂಡ ಎಲೆಕ್ಷನ್ ಆದ್ಮೇಲೆ 18% ಡೌನ್ ಫಾಲ್ ಕಂಡು ಬಂದಿದೆ ಮಾರ್ಕೆಟ್ ಅಲ್ಲಿ. ಅಂದ್ರೆ ನೆಕ್ಸ್ಟ್ 12 ಮಂತ್ಸ್ ಅದರ ನಂತರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ 99ರಲ್ಲಿ 17% ಡೌನ್ ಆಗಿದೆ, 98ರಲ್ಲಿ 4% ಡೌನ್ ಆಗಿದೆ. ಉಳಿದಂತೆ ಇನ್ನು 8 ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೆಕ್ಸ್ಟ್ 12 ಮಂತ್ಸ್ ಕೂಡ. ಎಸ್ಪೆಷಲಿ 91ರ ಎಲೆಕ್ಷನ್ ನಂತರ ನೋಡಬಹುದು 143% ರ್ಯಾಲಿ ಕಂಡು ಬಂದಿದೆ ಮಾರ್ಕೆಟ್ ಅಲ್ಲಿ ಜಸ್ಟ್ 12 ಮಂತ್ಸ್ ಅಲ್ಲಿ. ಹಾಗೆ 89 ಅಲ್ಲೂ ಕೂಡ 35%, 84 ಅಲ್ಲಿ 94%, 80 ಅಲ್ಲಿ 20%. ಹಾಗೆ ಇತ್ತೀಚಿನ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂದ್ರೆ 2004ರಲ್ಲಿ 41%. ಇಲ್ಲಿ ಎಸ್ಪೆಷಲಿ ನೋಡಬಹುದು 99 ಅಲ್ಲಿ ಏನು ಕರೆಂಟ್ ಗವರ್ನಮೆಂಟ್ ಇತ್ತು ಅದು ಚೇಂಜ್ ಆಯ್ತು, ಆಗ ಈ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಇದು 2004ರಲ್ಲಿ 12 ತಿಂಗಳಲ್ಲಿ 41% ಪಾಸಿಟಿವ್ ಇದೆ. ಆದ್ರೆ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೀವು ಇಲ್ಲಿ ನೋಡಬಹುದು Sensex plummeted by 16% following the election results due to an unexpected change in government leadership. ಅಲ್ಲಿ NDA government ಇತ್ತು, ಆದ್ರೆ ಅವ್ರಿಗೆ ಪಾಸಿಟಿವ್ ರಿಸಲ್ಟ್ ಸಿಗ್ಲಿಲ್ಲ, UPA ಅಧಿಕಾರಕ್ಕೆ ಬಂತು. ಏನು ರಿಜೈಮ್ ಚೇಂಜ್ ಆಯ್ತು, ಸರ್ಕಾರ ಬದಲಾಯ್ತು, ಅದರ ನಂತರ ಬಂದಿರುವಂತಹ ಡೌನ್ ಫಾಲ್ 16%. ಆಮೇಲೆ ರಿಕವರಿಯನ್ನ ಮಾಡಿದೆ. ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ 16% ಮಾರ್ಕೆಟ್ ಡೌನ್ ಆಗಿದೆ, ಯಾಕೆಂದ್ರೆ ಕರೆಂಟ್ ಸರ್ಕಾರ ಬದಲಾಗಿದ್ದಕ್ಕೆ. ಅದರ ನಂತರ ನೆಕ್ಸ್ಟ್ 12 ಮಂತ್ಸ್ ಡೇಟಾ ನೋಡಿದ್ರೆ 41% ಪಾಸಿಟಿವ್ ಇದೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ 16% ಸೆನ್ಸೆಕ್ಸ್ ಬಿದ್ದಿತ್ತು. ಯಾವ್ದೋ ಪರ್ಟಿಕ್ಯುಲರ್ ಸ್ಟಾಕ್ ಬಗ್ಗೆ ಮಾತಾಡ್ತಿಲ್ಲ, ಓವರ್ ಆಲ್ ಸೆನ್ಸೆಕ್ಸ್. ಹಾಗೆ ಇದೆಲ್ಲಾನು ಕೂಡ ಸೆನ್ಸೆಕ್ಸ್ ನ ಅನಾಲಿಸಿಸ್, ಯಾವ್ದೋ ಪರ್ಟಿಕ್ಯುಲರ್ ಸ್ಟಾಕ್ ದಲ್ಲ, ಓವರ್ ಆಲ್ ಮಾರ್ಕೆಟ್ ನ ಅನಾಲಿಸಿಸ್. ಸೊ ಆಬ್ವಿಯಸ್ಲಿ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ತಾನೇ ಸೆನ್ಸೆಕ್ಸ್ ಆಗಲಿ ನಿಫ್ಟಿ ಆಗಲಿ ಮೇಲೆ ಹೋಗೋದು. ಅವುಗಳ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ನ ಮೇಲೆ ಎತ್ತೋದು, ಅವುಗಳ ಬ್ಯಾಡ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ನ ಕೆಳಗಡೆ ಬೀಳಿಸೋದು. ಸೊ ಈಗಲೂ ಕೂಡ ಅಷ್ಟೇ, ಏನಾದ್ರೂ ರಿಜೈಮ್ ಚೇಂಜ್ ಆದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬರುತ್ತೆ. ಅದು 5% ಇರ್ಬೋದು, 10% ಇರ್ಬೋದು, 15 ಇರ್ಬೋದು, 20 ಇರ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು. ಆದ್ರೆ ಅದು ಶಾರ್ಟ್ ರನ್ ಅಷ್ಟೇ. ಅದರ ನಂತರ ಬೌನ್ಸ್ ಬ್ಯಾಕ್ ಮಾಡೇ ಮಾಡುತ್ತೆ ಮಾರ್ಕೆಟ್. ಲಾಸ್ಟ್ ಮಂತ್ ಅಲ್ಲಿ ಜೆಫ್ರೀಸ್ ನ ಕ್ರಿಸ್ ವುಡ್ ಅವರು in case current government re-elect ಆಗಿಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬರುತ್ತೆ ಅಂತ ಹೇಳಿದ್ರು. ಅದನ್ನ ನಾನು ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಹಾಗೆ ಅದೇ ಇಂಟರ್ವ್ಯೂನಲ್ಲಿ ಅವರು ಇನ್ನೂ ಒಂದು ಮಾತನ್ನ ಹೇಳಿದ್ರು, ಆದ್ರೆ ಅದು ಶಾರ್ಟ್ ಟರ್ಮ್ ಅಷ್ಟೇ, ಫಾಸ್ಟ್ ಆಗಿ ರೀಬೌಂಡ್ ಕೂಡ ಮಾಡುತ್ತೆ ಮಾರ್ಕೆಟ್ ಅಂತ ಹೇಳಿದ್ರು. ಸೊ ಈ ಹಿಸ್ಟಾರಿಕಲ್ ಡೇಟಾ ನೋಡಿದ್ರು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ನಮಗೆ ಕಾಣ್ತಾ ಇದೆ. ಗೊತ್ತಿಲ್ಲ ಜನರ ಮನಸ್ಸಲ್ಲಿ ಏನಿದೆ, ಅವರು ಯಾರಿಗೆ ವೋಟ್ ಹಾಕಿ ಗೆಲ್ಲಿಸ್ತಾರೆ ಅಂತ. But in case regime change ಆದ್ರೆ ಅಬ್ವಿಯಸ್ಲಿ ಬೀಳುತ್ತೆ. ಬಿದ್ರೆ ಅದು ಆಪರ್ಚುನಿಟಿ, ಜೊತೆಗೆ short term impact. Long run ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಸೊ ನಾವು ಕಾಯುವಂತ ತಾಳ್ಮೆ ಇಟ್ಕೊಳ್ಬೇಕು ಅಷ್ಟೇ. ಸೊ ನೋಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡಿ ತಿಳ್ಕೊಳ್ಳೋಣ. In case current government continue ಆದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಎಸ್ಪೆಷಲಿ ಕೆಲವು ಸ್ಟಾಕ್ ಗಳಲ್ಲಿ ಭರ್ಜರಿ ರ್ಯಾಲಿ ಬರುತ್ತೆ. ಅದು ಯಾವ ಸ್ಟಾಕ್ಗಳು ಅಥವಾ ಯಾವ ಸೆಕ್ಟರ್ ನ ಸ್ಟಾಕ್ಗಳು ಅಂತ ಕೂಡ ನಿಮ್ಗೆ ಗೊತ್ತು. ಅದನ್ನ ನಾನು ಹೇಳಲ್ಲ, ನೀವು ಕಮೆಂಟ್ ಮಾಡಿ ಯಾವ ಸ್ಟಾಕ್ಗಳಲ್ಲಿ ರ್ಯಾಲಿ ಬರುತ್ತೆ ಅಂತ. ಹಾಗಾದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿದೆ ಈಗಿನ ಪರಿಸ್ಥಿತಿಯಲ್ಲಿ, ಅದನ್ನ ಇದೇ ಆರ್ಟಿಕಲ್ ಅಲ್ಲಿ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. The present market sentiment strongly indicate an anticipated return of the current BJP government in the upcoming general elections, regardless of the results of state elections. So obviously state elections, central elections ಅನ್ನ ಜನ ನೋಡೋದೇ ಡಿಫರೆಂಟ್ ಆಗಿ. ಈಗ ಹಿಂದೆ ಇತ್ತು, ಯಾವ್ದಕ್ಕೂ ಹೋಗಿ ಒಂದಕ್ಕೆ ಒತ್ತು ಬರ್ತಾ ಇದ್ರು. ಆದ್ರೆ ಈಗ ಪರಿಸ್ಥಿತಿ ಆಗಿಲ್ಲ. ಜನ ಅವಲೋಕನ ಮಾಡ್ತಾರೆ ಯಾವ್ದು ಬೆಟರ್ ಅಂತ, ಅದ್ರ ಮೇಲೆ ಡಿಸಿಷನ್ ಅನ್ನ ತಗೊಳ್ತಾರೆ. 2018ರಲ್ಲಿ ಹೆಂಗ್ ನೋಡಿದ್ರೆ ಪಂಚರಾಜ್ಯಗಳಲ್ಲಿ ಬಿಜೆಪಿ ಸೋತಿತ್ತು, 19ರಲ್ಲಿ ಬಿಜೆಪಿ ರಿಎಲೆಕ್ಟ್ ಆಯ್ತು ಲೋಕಸಭೆಯಲ್ಲಿ. ಸೊ ಸ್ಟೇಟ್ಗೂ ಸೆಂಟ್ರಲ್ಗೂ ನಾವು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈಗ ಮಾರ್ಕೆಟ್ ಸೆಂಟಿಮೆಂಟ್ ಇರೋದಂತೂ ಇದೇ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಬಿಜೆಪಿ ಗವರ್ನಮೆಂಟ್ ಮತ್ತೆ ರಿಎಲೆಕ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಇದೆ. ಸೊ ಇನ್ ಕೇಸ್ ಎಲೆಕ್ಟ್ ಆಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ನಾನು ಅವಾಗಲೇ ಹೇಳ್ದಂಗೆ ಮಾರ್ಕೆಟ್ ಬೀಳುತ್ತೆ. ಬಿದ್ರೆ ಅದು ಆಪರ್ಚುನಿಟಿ, ಬೀಳಿಲ್ಲ ಅಂತಂದ್ರೆ ಆಸ್ ಯೂಶುವಲ್ ನಮ್ಮ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ, ಒಳ್ಳೆ ರಿಟರ್ನ್ ಸಿಗುತ್ತೆ. ಸೊ ಅಷ್ಟೇ. ಸೊ ನೋಡೋಣ ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ಸೊ ಈಗಾಗಲೇ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಇತ್ತೀಚೆಗೆ ಒಬ್ರು ಅನಲಿಸ್ಟ್ ನಿಫ್ಟಿ 24,000 ಟಚ್ ಮಾಡಬಹುದು ಅನ್ನುವಂತ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ರು ಎಲೆಕ್ಷನ್ ಅಷ್ಟರಲ್ಲಿ, ಅಂದ್ರೆ ಮುಂದಿನ 4 ತಿಂಗಳಲ್ಲಿ. ಸೊ ನೋಡೋಣ, ಇದೇ ರೀತಿ ಪರ್ಫಾರ್ಮೆನ್ಸ್ ಏನಾದ್ರೂ ಕಂಟಿನ್ಯೂ ಆದ್ರೆ ಖಂಡಿತ ಟಚ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಏನಾದ್ರೂ ಮಧ್ಯೆ ಯಾವ್ದಾದ್ರು ಅಡೆತಡೆಗಳು ಬಂದ್ರೆ ಸ್ವಲ್ಪ ಡೌನ್ ಆಗ್ಬೋದು. ಹಾಗೆ 24,000 ಏನು, ನಿಫ್ಟಿ ಇವತ್ತಲ್ಲ ನಾಳೆ 25 ಟಚ್ ಆಗುತ್ತೆ, 30 ಟಚ್ ಆಗುತ್ತೆ. ಆದ್ರೆ ಎಲೆಕ್ಷನ್ ಒಳಗಡೆ ಟಚ್ ಮಾಡುತ್ತಾ ಇಲ್ವಾ ಅನ್ನೋದು ಕುತೂಹಲ ಅಷ್ಟೇ. ಈಗ ನೋಡೋಣ, ಆಸ್ ಆಫ್ now ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕಂಡು ಬರ್ತಾ ಇದೆ. ಹಿಸ್ಟ್ರಿಯನ್ನ ನೋಡಿದ್ರೆ ಅಲ್ಲೂ ಕೂಡ ಪಾಸಿಟಿವ್ಸೇ ನಮಗೆ ಕಾಣ್ತಾ ಇದೆ. ಜೊತೆಗೆ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಚೆನ್ನಾಗಿದೆ. ಯಾವುದೇ ರೀತಿಯ ರಿವರ್ಸಲ್ ಹೆಡ್ವಿಂಡ್ಸ್ ಸದ್ಯದ ಮಟ್ಟಿಗೆ ಕಾಣ್ತಾ ಇಲ್ಲ. ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಕೂಡ ಬದಲಾಗ್ತಿದೆ. ಸೊ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಕೂಡ ಪಾಸಿಟಿವ್ಸ್ ಬರ್ತಾ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಬ್ವಿಯಸ್ಲಿ ಬಂದ್ರೆ ಎಂಜಾಯ್ ಮಾಡೋಣ, ಬರ್ಲಿಲ್ಲ ಅಂದ್ರೆ ವೆಯ್ಟ್ ಮಾಡೋಣ. ಸೊ ನಮ್ ಕೆಲಸ ಇಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಸೆಲೆಕ್ಟ್ ಮಾಡು, ಇನ್ವೆಸ್ಟ್ ಮಾಡು, ಕೂತ್ಕೋ.
ಅಷ್ಟೇ, ಸಿಂಪಲ್ ಜಾಬ್. ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಜನರೇಟ್ ಮಾಡಿ ಕೊಡುತ್ತೆ. ನಾವು ತಾಳ್ಮೆಯನ್ನ ಕಾಪಾಡ್ಕೊಳ್ಳೋ ಅಂತ ಪ್ರಯತ್ನ ಮಾಡಬೇಕು ಅಷ್ಟೇ. ಯಾಕಂದ್ರೆ ಎಲೆಕ್ಷನ್ಸ್ ಬರ್ತವೆ ಹೋಗ್ತವೆ, ಸರ್ಕಾರಗಳು ಬರ್ತವೆ ಹೋಗ್ತವೆ, ಬಟ್ ಮಾರ್ಕೆಟ್ ಪರ್ಮನೆಂಟ್ ಇರುತ್ತೆ. ಕೆಲವೊಂದ್ಸಲ ಡೌನ್ ಪರ್ಫಾರ್ಮ್ ಮಾಡುತ್ತೆ, ಕೆಲವೊಂದ್ಸಲ ರ್ಯಾಲಿ ಬರುತ್ತೆ, ಬಟ್ ಮಾರ್ಕೆಟ್ ಹೋಗೋದು ಮೇಲೇನೆ. ಆ ಒಂದು ಪಾಯಿಂಟ್ ಅನ್ನು ನಾವು ಅರ್ಥ ಮಾಡ್ಕೊಂಡು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಇನ್ವೆಸ್ಟೆಡ್ ಆಗಿರೋಣ ಅಷ್ಟೇ. ಶಾರ್ಟ್ ಟರ್ಮ್ ವೊಲಾಟಿಲಿಟಿಗೆ ನಾವು ತಲೆ ಬಿಸಿ ಮಾಡ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಮಾರ್ಕೆಟ್ ನಮಗೆ ಕೊಡುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.